ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಇದು ನವರಾತ್ರಿಯ ಏಳನೇ ದಿನ, ಅಂದರೆ ಪಾರ್ವತಿ ದೇವಿಯ ಏಳನೇ ಅವತಾರವಾದ ಕಾಳರಾತ್ರಿಯನ್ನು ನಾವು ಈ ದಿನ ಆಚರಿಸ್ತೀವಿ. ಈ ಪೌರಾಣಿಕ ಕಥೆ ನೋಡೋದಾದರೆ ಏನಿದೆ ಅಂತ ಹೇಳಿದ್ರೆ,
ಮಹಿಷಾಸುರನ ಸಂಹಾರ ಆದ ನಂತರವೂ ಜಗತ್ತಿನಲ್ಲಿ ರಾಕ್ಷಸರ ಹಾವಳಿ ಮುಂದುವರಿಯುತ್ತಾ ಹೋಗುತ್ತದೆ. ಅಂದರೆ ಶುಂಭ, ನಿಶುಂಭ, ರಕ್ತ ಬೀಜಾಸುರರೆಂಬ ರಾಕ್ಷಸರ ಹಾವಳಿ ಹೆಚ್ಚಾಗುತ್ತಾ ಹೋಗ್ತದೆ. ಅದರಲ್ಲೂ ರಕ್ತ ಬೀಜಾಸುರನಿಗೆ ಒಂದು ವರವಿರುತ್ತೆ. ಏನಪ್ಪ ಅದು ಅಂತಂದರೆ, ಅವನ ಒಂದು ಹನಿ ರಕ್ತ ಭೂಮಿ ಮೇಲೆ ಬಿದ್ದರೆ ಸಾವಿರಾರು ರಕ್ತ ಬೀಜಾಸುರರು ಹುಟ್ಕೊತಾಯಿದ್ರು. ಅದನ್ನು ನೋಡಿ ದೇವಾನುದೇವತೆಗಳು ಸಹ ತತ್ತರಿಸಿ ಹೋಗ್ತಾಯಿದ್ರು. ಆಗ ಪಾರ್ವತಿ ದೇವಿಯು ತನ್ನ ಉಗ್ರವಾದ ರೂಪವನ್ನು ತಾಳ್ತಾರೆ. ಆಕೆಯ ದೇಹವು ಕಪ್ಪು ಬಣ್ಣದಿಂದ ಕಂಗೊಳಿಸಲು ಪ್ರಾರಂಭವಾಗುತ್ತದೆ. ಅವಳ ಮೂರು ಕಣ್ಣುಗಳಿಂದ ಜ್ವಾಲೆ ಹೊರಬರುತ್ತೆ. ಗಾಳಿಗೆ ಅವಳ ಕೇಶರಾಶಿ ಹಾರಲು ಪ್ರಾರಂಭಿಸುತ್ತವೆ. ಅವಳ ನಗುವಿಗೆ ದೇವಾನುದೇವತೆಗಳು ಕೂಡ ತತ್ತರಿಸಿ ಹೋಗ್ತಾರೆ. ಅವಳು ಕತ್ತೆಯನ್ನು ವಾಹನವನ್ನಾಗಿ ಮಾಡಿಕೊಂಡು ನಂತರ ರಣರಂಗಕ್ಕೆ ಪ್ರವೇಶ ಮಾಡಿ ರಕ್ತ ಬೀಜಾಸುರನ ಒಂದೊಂದು ರಕ್ತವು ಭೂಮಿಗೆ ಬೀಳುವ ಮೊದಲೇ ಅವಳ ನಾಲಿಗೆಯಿಂದ ಕುಡಿದು ರಕ್ತ ಬೀಜಾಸುರನನ್ನು ಅಂತಿಮವಾಗಿ ಸಂಹಾರ ಮಾಡ್ತಾಳೆ. ಹೀಗೆ ಹೀಗೆ ನವರಾತ್ರಿ ಏಳನೇ ದಿನ ತಾಯಿ ಪಾರ್ವತಿ ದೇವಿ ಕಾಳರಾತ್ರಿ ಆದ ದಿನ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Bye bye, take care.